ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಜನವರಿ ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಗ್ರಹಗಳ ಜೋಡಣೆಯನ್ನ ನಾವು ಬರಿಗಣ್ಣಿನಲ್ಲಿ ನೋಡಬಹುದು. ಹಾಗಾದ್ರೆ ಜನವರಿ ಇಪ್ಪತ್ತೈದರಂದು ಮಾತ್ರ ಈ ಗ್ರಹಗಳನ್ನು ನೋಡಬಹುದೇ? ಈ ಗ್ರಹಗಳು ಎಷ್ಟು ದಿನ ನಮ್ಮ ಕಣ್ಣಿಗೆ ಕಾಣ್ತವೆ? ಈ ಗ್ರಹಗಳು ಸಾಲಾಗಿ ಬರಲು ಕಾರಣವೇನು? ಗ್ರಹಗಳನ್ನು ಎಲ್ಲಿ ಯಾವಾಗ ನೋಡಬೇಕು? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಜನವರಿ ತಿಂಗಳಿನಲ್ಲಿ ಗ್ರಹಗಳ ಮೆರವಣಿಗೆ ರಾತ್ರಿಯ ಆಕಾಶದಾದ್ಯಂತ ನಡೆಯುತ್ತೆ. ಇಲ್ಲಿ ಗ್ರಹಗಳ ಮೆರವಣಿಗೆ ಎಂದರೆ ಒಂದೇ ರಾತ್ರಿಯಲ್ಲಿ ಹಲವಾರು ಗ್ರಹಗಳು ಆಕಾಶದಲ್ಲಿ ಇರುತ್ತೆ. ಜನವರಿ ಇಪ್ಪತ್ತೊಂದರಿಂದ ಜನವರಿಯ ಅಂತ್ಯದಲ್ಲಿ ಗ್ರಹಗಳ ಜೋಡಣೆ ನಡೆಯುತ್ತದೆ. ಸಂಜೆ ಸೂರ್ಯಾಸ್ತದ ನಂತರ ಆರು ಗ್ರಹಗಳನ್ನ ನೀವು ನೋಡಬಹುದು. ಮಂಗಳ, ಗುರು, ಯುರೇನಸ್, ನೆಪ್ಚ್ಯೂನ್, ಶುಕ್ರ ಮತ್ತು ಶನಿ ಆಕಾಶದಲ್ಲಿ ಒಟ್ಟುಗೂಡುತ್ತಾರೆ. ಇವುಗಳಲ್ಲಿ ನಾಲ್ಕು ಗ್ರಹಗಳು ಅಂದ್ರೆ ಮಂಗಳ, ಗುರು, ಶುಕ್ರ ಮತ್ತು ಶನಿ ಇವರನ್ನ ಬರಿಗಣ್ಣಿನಲ್ಲಿ ಸುಲಭವಾಗಿ ನೋಡಬಹುದು. ನೆಪ್ಚೂನ್ ಮತ್ತು ಯುರೇನಸ್ ಅನ್ನು ನೋಡಲು ನಿಮಗೆ ದೂರದರ್ಶಕ ಅಥವಾ ಉನ್ನತ ಶಕ್ತಿಯ ಬೈನಾಕ್ಯುಲರ್ಗಳು ಬೇಕಾಗುತ್ತೆ. ಈ ಆರು ಗ್ರಹಗಳನ್ನು ಎಲ್ಲಿ ಮತ್ತು ಯಾವಾಗ ನೋಡಬೇಕು? ಈ ಗ್ರಹಗಳ ಜೋಡಣೆಯು ಸಂಜೆಯ ಸಮಯದಲ್ಲಿ ಬಹುತೇಕ ಎಲ್ಲೆಡೆ ಗೋಚರಿಸುತ್ತೆ. ಜನವರಿ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೈದರಂದು ಪ್ರಪಂಚಾದ್ಯಂತ ಹೆಚ್ಚಿನ ಸ್ಥಳಗಳಲ್ಲಿ ಉತ್ತಮವಾಗಿ ಕಂಡುಬರುವ ಸಾಮಾನ್ಯ ದಿನಾಂಕವಾಗಿತ್ತು. ಈ ಜೋಡಣೆಯನ್ನು ವೀಕ್ಷಿಸಲು ಸೂಕ್ತವಾದ ದಿನಾಂಕವು ನಿಮ್ಮ ಸ್ಥಳವನ್ನ ಅವಲಂಬಿಸಿ ಬದಲಾಗುತ್ತೆ. ಹಾಗಾದ್ರೆ ಜನವರಿ ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದರಂದು ಗ್ರಹಗಳ ಜೋಡಣೆ ಹೇಗಿರುತ್ತೆ? ಅನೇಕ ಸಾಮಾಜಿಕ ಪೋಸ್ಟ್ಗಳು ಗ್ರಹಗಳು ಜನವರಿ ಇಪ್ಪತ್ತೈದರಂದು ಒಟ್ಟುಗೂಡುತ್ತವೆ ಎಂದು ಹೇಳಲಾಗುತ್ತೆ. ಅದು ನಿಜ. ಆದ್ರೆ ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಜನವರಿ ಮೂವತ್ತೊಂದರಂದು ಸಹ ಹೊಂದಿಕೆಯಾಗುತ್ತವೆ. ವಾಸ್ತವವಾಗಿ ಅವು ಜನವರಿ ಇಪ್ಪತ್ತೊಂದರಂದು ಸಹ ಜೋಡಿಸಲ್ಪಟ್ಟಿವೆ. ಹೆಚ್ಚಿನ ಸ್ಥಳಗಳಿಗೆ ಜನವರಿ ಇಪ್ಪತ್ತೊಂದನ್ನು ಸಾಮಾನ್ಯ ದಿನಾಂಕವಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ನಮ್ಮ ನಿಖರವಾದ ಸ್ಥಳವನ್ನು ಅವಲಂಬಿಸಿ ಗ್ರಹಗಳ ಜೋಡಣೆ ದಿನಾಂಕವು ಜನವರಿ ಇಪ್ಪತ್ತೈದು ಆಗಿರಬಹುದು. ಇಪ್ಪತ್ತು ಇಪ್ಪತ್ತೈದನ್ನ ಅದ್ಭುತ ಆರಂಭ ಅಂತ ಕರೆಯಲಾಗುತ್ತೆ. ಜನವರಿ ಮೂರು ಶುಕ್ರ ಅರ್ಧ ಚಂದ್ರನ ಪಕ್ಕದಲ್ಲಿ ಕಾಣಿಸಿಕೊಳ್ತಾನೆ. ಮಂಗಳ ಜನವರಿ ಹದಿಮೂರರಂದು ಪೂರ್ಣಚಂದ್ರನೊಂದಿಗೆ ನಿಕಟ ಮುಖಾಮುಖಿಯಾಗಿದ್ದಾನೆ. ಶುಕ್ರ ಮತ್ತು ಶನಿ ಒಟ್ಟುಗೂಡಿ ಒಂದಕ್ಕೊಂದು ಹತ್ತಿರವಾಗುತ್ತವೆ. ಜನವರಿ ಹದಿನೆಂಟರಂದು ಒಬ್ಬರಿಗೊಬ್ಬರು ಹತ್ತಿರವಾಗಿದ್ದಾರೆ ಮತ್ತು ನಂತರ ಸಂಜೆ ಆರಂಭದಲ್ಲಿ ಒಟ್ಟಿಗೆ ಗೋಚರಿಸಿದ್ದಾರೆ. ರಾತ್ರಿ ಆಕಾಶದಲ್ಲಿ ಅನೇಕ ಗ್ರಹಗಳು ಒಟ್ಟಿಗೆ ಗೋಚರಿಸುವುದು ಆಶ್ಚರ್ಯ ಪಡೋ ವಿಷಯವೇನಲ್ಲ.
ಮತ್ತು ಗ್ರಹಗಳು ಆಕಾಶದಾದ್ಯಂತ ಒಂದೇ ರೇಖೆಯಲ್ಲಿ ಗೋಚರಿಸುವುದು ಕೂಡ ಆಶ್ಚರ್ಯ ಪಡೋ ವಿಷಯವಲ್ಲ. ಸೂರ್ಯನ ಪಥವು ಹಗಲಿನಲ್ಲಿ ಆಕಾಶದಲ್ಲಿ ಹಾದು ಹೋಗುತ್ತದೆ. ಈ ಕಾಲ್ಪನಿಕ ರೇಖೆಯನ್ನ ಕ್ರಾಂತಿ ವೃತ್ತ ಎಂದು ಕರೆಯಲಾಗುತ್ತೆ. ಭೂಮಿ ಮತ್ತು ಇತರ ಎಲ್ಲ ಗ್ರಹಗಳು ಒಮ್ಮೆ ನಮ್ಮ ಸೂರ್ಯನನ್ನು ಸುತ್ತುವರೆದಿರುವ ಫ್ಲಾಟ್ ಡಿಸ್ಕ್ ಆಫ್ ಗ್ಯಾಸ್ ಮತ್ತು ಧೂಳಿನಿಂದ ರೂಪುಗೊಂಡ ಕಾರಣ ಕ್ರಾಂತಿ ವೃತ್ತವಾಗಿದೆ. ಇದರರ್ಥ ಸೌರಮಂಡಲದ ಎಲ್ಲ ಗ್ರಹಗಳು ಸರಿಸುಮಾರು ಒಂದೇ ಕಕ್ಷೆಯ ಸಮತೋಲನವನ್ನು ಆಕ್ರಮಿಸಿಕೊಂಡಿವೆ, ಭೂಮಿಯನ್ನು ಕೂಡ ಒಳಗೊಂಡಿದೆ. ಆದ್ದರಿಂದ ಹೆಚ್ಚು ಕಡಿಮೆ ಆಕಾಶದಲ್ಲಿ ಕ್ರಾಂತಿ ವೃತ್ತದ ರೇಖೆಯನ್ನು ಅನುಸರಿಸುತ್ತವೆ. ಅನೇಕ ಗ್ರಹಗಳು ಆಕಾಶದಲ್ಲಿ ಗೋಚರಿಸುವಾಗ ಅವುಗಳು ಈ ರೇಖೆಯ ಉದ್ದಕ್ಕೂ ನೆಲೆಗೊಂಡಿವೆ ಮತ್ತು ಇದು ಗ್ರಹ ಮತ್ತು ನಕ್ಷತ್ರದ ನಡುವಿನ ವ್ಯತ್ಯಾಸವನ್ನು ಹೇಳುವ ವಿಧಾನವಾಗಿದೆ. ಜನವರಿ ತಿಂಗಳಿನಲ್ಲಿ ಮಂಗಳನು ಪೂರ್ವದಲ್ಲಿ, ಗುರು ಆಗ್ನೇಯದಲ್ಲಿ, ಶುಕ್ರ ಮತ್ತು ಶನಿ ನೈಋತ್ಯದಲ್ಲಿ ಒಟ್ಟಿಗೆ ಇರುತ್ತಾರೆ. ಜನವರಿ ಅಂತ್ಯದ ವೇಳೆಗೆ ಸಂಜೆ ಶುಕ್ರ ಮತ್ತು ಶನಿ ಮತ್ತಷ್ಟು ದೂರ ಹೋಗುವುದನ್ನು ನೀವು ಗಮನಿಸಬಹುದು. ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದು ರಾತ್ರಿ ಆಕಾಶದಲ್ಲಿ ಗ್ರಹಗಳು ಗೋಚರಿಸುವುದು ಮುಂದುವರಿಯುತ್ತೆ. ಆದರೆ ಹಗಲು ಹೆಚ್ಚುತ್ತಿರುವ ಕಾರಣದಿಂದ ಈ ಗ್ರಹಗಳ ಜೋಡಣೆ ಬೇಗ ಕಾಣೋದಿಲ್ಲ. ಫೆಬ್ರವರಿ ಆರಂಭದಲ್ಲಿ ಈ ಎಲ್ಲ ಗ್ರಹಗಳನ್ನು ನೋಡಲು ಉತ್ತಮ ಸಮಯವಾಗಿದೆ. ಫೆಬ್ರವರಿ ಒಂದು ಸಾಕಷ್ಟು ಅದ್ಭುತವಾದನ್ನು ಗುರುತಿಸಲು ಅವಕಾಶವಿದೆ. ಶುಕ್ರ, ಶನಿ ಮತ್ತು ನೆಪ್ಚೂನ್ ಕೇವಲ ಹನ್ನೆರಡರಷ್ಟು ತೆಳ್ಳಗಿನ ಅರ್ಧಚಂದ್ರಾಕಾರದ ಚಂದ್ರನನ್ನು ಸುತ್ತುವರೆದಿವೆ. ನೀವು ಬರಿಗಣ್ಣಿನಿಂದ ಶುಕ್ರ ಮತ್ತು ಶನಿಯನ್ನು ಗುರುತಿಸಲು ಸಾಧ್ಯವಾಗುತ್ತೆ. ಆದರೆ ನೆಪ್ಚೂನ್ ಅನ್ನ ಗುರುತಿಸಲು ನಿಮಗೆ ಬೈನಾಕ್ಯುಲರ್ ಅಗತ್ಯವಿದೆ. ಫೆಬ್ರವರಿ ಒಂಬತ್ತರಂದು ಮಂಗಳನು ಚಂದ್ರನಿಗೆ ಬಹಳ ಹತ್ತಿರವಾಗುತ್ತಾನೆ. ಫೆಬ್ರವರಿ ಅಂತ್ಯದ ವೇಳೆಗೆ ಮಂಗಳನು ಗಣನೀಯವಾಗಿ ಮಸುಕಾಗುತ್ತಾನೆ. ಫೆಬ್ರವರಿಯಾದ್ಯಂತ ಗುರುವು ಪ್ರಕಾಶಮಾನವಾಗಿ ಮತ್ತು ಉತ್ತಮವಾಗಿ ಕಾಣುತ್ತಾನೆ. ನೀವು ಮಾರ್ಚ್ ಮಧ್ಯಕ್ಕೆ ಹೋಗುತ್ತಿರುವಾಗ ದಿನಗಳನ್ನು ಹೆಚ್ಚಿಸುವುದರಿಂದ ಗ್ರಹಗಳನ್ನು ನೋಡಲು ಕಷ್ಟವಾಗುತ್ತೆ. ಆದ್ದರಿಂದ ಚಳಿಗಾಲದ ಕೊನೆಯ ವಾರಗಳನ್ನ ಈ ಗ್ರಹಗಳನ್ನ ನೋಡಿ ಆನಂದಿಸಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.